Daali Dhananjay ಅವರ ಮದುವೆ ಮಹೋತ್ಸವಕ್ಕೆ ಕ್ಷಣಗಣನೆ ಶುರುವಾಗಿದ್ದು, ಧಾರ್ಮಿಕವಾಗಿ ಟೆಂಪಲ್ ರೀತಿಯಲ್ಲಿ ಅಂದರೆ ದೇವಾಲಯದ ರೂಪದಲ್ಲಿ ಈಗಾಗಲೇ ಮದುವೆಯ ಆ ಒಂದು ಅರೇಂಜ್ಮೆಂಟನ್ನು ಮಾಡ್ಕೊಳ್ತಾ ಇರತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೀವಿ. ವಿಶೇಷವಾಗಿ ಒಂದು ಮದುವೆಗೆ ಬೇಕಾದಂತಹ ಎಲ್ಲ ಅಲಂಕಾರಗಳನ್ನು ಇಲ್ಲಿ ಮಾಡಿಕೊಳ್ಳಲಾಗಿದ್ದು, ಹೊಯ್ಸಳರ ಕಾಲದ ರೂಪದಲ್ಲಿ ಇರುವಂತಹ ದೇವಾಲಯದ ರೂಪದಲ್ಲಿ ಕಾಣಬಹುದಾಗಿದೆ. ನಡೆಯಲಿರುವ ಆರತಕ್ಷತೆಗೆ ಮಾಡಿರುವಂತಹ ಸಿದ್ಧತೆಗಳು ಇದನ್ನು ನಾವು ನೋಡ್ತಾ ಇದ್ದೀವಿ. ಅರುಣ್ ಸಾಗರ್ ಅವರು ಮಾಡಿರ್ತಕ್ಕಂಥ ಕಾನ್ಸೆಪ್ಟ್ ಇದು.
ದೇವಸ್ಥಾನದ ಕಾನ್ಸೆಪ್ಟಾಗಿ mysuru ಅಂದ ತಕ್ಷಣ ದೇವರುಗಳ ನಾಡು ಅಂತಾರೆ, ಆಮೇಲೆ ರಾಜರ ನಾಡು ಅಂತಾರೆ. ನಾವು ಒಂದು ಸ್ವಲ್ಪ ಇದು ಇಂಡೋ ರೋಮನ್ ಥರ ಕ್ರಿಯೇಟ್ ಮಾಡ್ತಾ ಇದ್ವಿ, ಪ್ಯಾಲೇಸಿನ ಆರ್ಚಸ್ಗಳ ರೀತಿಯಲ್ಲಿ ಕ್ರಿಯೇಟ್ ಮಾಡ್ತಾ ಇದ್ವಿ.
ಚಂದನವನದ ಸ್ಟಾರ್ ನಟ ಆಗಿರುವಂತಹ Daali Dhananjay ಅವರ ಮದುವೆ ಮಹೋತ್ಸವಕ್ಕೆ ಕ್ಷಣಗಣನೆ ಶುರುವಾಗಿದ್ದು, ನಾಳೆ ನಡೆಯಲಿರುವಂತಹ ಆರತಕ್ಷತೆಗೆ ಈಗಾಗಲೇ ಮೈಸೂರಿನ ವಸ್ತು ಪ್ರದರ್ಶನದ ಆವರಣದಲ್ಲಿ ಸಿದ್ಧತೆಯನ್ನು ಮಾಡಿಕೊಳ್ಳಲಾಗ್ತಾ ಇದೆ. ನಾನು ನಿಮಗೆ ಅದನ್ನು ದೃಶ್ಯದಲ್ಲೂ ಸಹ ತೋರಿಸ್ತಾ ಹೋಗ್ತೇನೆ. ಏನು ಧಾರ್ಮಿಕವಾಗಿ ಟೆಂಪಲ್ ರೀತಿಯಲ್ಲಿ ಅಂದರೆ ದೇವಾಲಯದ ರೂಪದಲ್ಲಿ ಈಗಾಗಲೇ ಮದುವೆಯ ಆ ಒಂದು ಅರೇಂಜ್ಮೆಂಟನ್ನು ಮಾಡ್ಕೊಳ್ತಾ ಇರತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೀವಿ. ಈಗಾಗಲೇ ಎಲ್ಲ ಸಿಬ್ಬಂದಿಗಳು ಕೂಡ ಅವರದೇ ಆದ ಕೆಲಸಗಳಲ್ಲಿ ಬ್ಯುಸಿಯಾಗಿದ್ದಾರೆ. ಏನು ಮೈಸೂರಿನ ಸಾಂಸ್ಕೃತಿಕ ನಗರಿಯ ಪಾರಂಪರಿಕ ಕಟ್ಟಡಗಳ ಸ್ವರೂಪವಾಗಿರುವಂಥ ಅನೇಕ ಟೆಂಪಲ್ಗಳು, ದೇವಾಲಯಗಳ ಒಂದು ಚಿತ್ರಣವನ್ನು ಇಲ್ಲಿ ಕಾಣಬಹುದಾಗಿದೆ. ಈ ಒಂದು ಚಿತ್ರಣದಲ್ಲೇ ಮದುವೆಯ ಒಂದು ವಿಶೇಷತೆ ನಡೆಯುತ್ತೆ. ಅಂದರೆ ನಾಳೆ ಆರತಕ್ಷತೆ ಇಲ್ಲಿ ನಡೀತಾ ಇಲ್ಲ, ಮದುವೆ ಮಾತ್ರ ನಡೀತೆ, ಅಂದರೆ ಕಲ್ಯಾಣ ನಡೆಯುತ್ತೆ ಇಲ್ಲಿ. ಅದೇ ನಿಟ್ಟಿನಲ್ಲಿ ವಿಶೇಷವಾಗಿ ಒಂದು ಮದುವೆಗೆ ಬೇಕಾದಂತಹ ಎಲ್ಲ ಅಲಂಕಾರಗಳನ್ನು ಇಲ್ಲಿ ಮಾಡಿಕೊಳ್ಳಲಾಗಿದ್ದು, ಈಗಾಗಲೇ ಕಳೆದ ಮೂರು ನಾಲ್ಕು ದಿನಗಳಿಂದ ಕೂಡ ಇಲ್ಲಿ ಅನೇಕ ಕೆಲಸಗಾರರು ಅವರ ಕೆಲಸವನ್ನು ಮಾಡ್ತಾ ಇರತಕ್ಕಂಥದ್ದನ್ನು ಕೂಡ ನಾವು ಕಾಣ್ತಾ ಇದ್ದೀವಿ. ವಿಶೇಷವಾಗಿ ಈ ಕಾನ್ಸೆಪ್ಟನ್ನು ಏನು ಏನು ಹೊಯ್ಸಳರ ಕಾಲದ ರೂಪದಲ್ಲಿ ಇರುವಂತಹ ದೇವಾಲಯದ ರೂಪದಲ್ಲಿ ಕಾಣಬಹುದಾಗಿದೆ. ಏನು ಏನು ಹೊಯ್ಸಳನ ಒಂದು ಚಿತ್ರಣ ಅಂದರೆ ಏನು ಹುಲಿಯನ್ನು ಕೊಲ್ಲುವಂತಹ ಏನು ಚಿತ್ರಣ ಇತ್ತು, ಆ ಚಿತ್ರಗಳನ್ನು ಕೂಡ ಕಂಬಗಳಲ್ಲಿ ಕಾಣಬಹುದಾಗಿದೆ. ಅನೇಕ ಕಂಬಗಳನ್ನು ಇಲ್ಲಿ ಈಗಾಗಲೇ ತಂದು ಇಟ್ಟಿದ್ದಾರೆ. ಅಂದರೆ ಏನು ತಾತ್ಕಾಲಿಕವಾಗಿ ನಿರ್ಮಾಣವಾಗುವಂತಹ ಕಂಬಗಳೇನಿದೆ ಅಂದರೆ ಈ ಒಂದು ವಿಶೇಷವಾಗಿ ಪ್ಲಾಸ್ಟರ್ ಆಫ್ ಪ್ಯಾರಿಸ್ನಲ್ಲಿ ಮಾಡಿರ್ತಕ್ಕಂಥ ಕಂಬಗಳು, ಆ ಕಂಬಗಳನ್ನು ಇಲ್ಲಿ ತಂದು ಇಡಲಾಗಿದೆ. ವಿಶೇಷವಾಗಿ ಕಲಾಕೃತಿಗಳನ್ನು ಇಲ್ಲಿ ಕಾಣಬಹುದಾಗಿದೆ. ಅದೇ ನಿಟ್ಟಿನಲ್ಲಿ ಈ ಬಾರಿಯ ಅಂದರೆ ದಸರಾದಲ್ಲಿ ನಡೆದಂತಹ ಅನೇಕ ಸಾಂಸ್ಕೃತಿಕ ಪ್ರದರ್ಶನ, ವಸ್ತು ಪ್ರದರ್ಶನಗಳೇನು ಕಂಡ್ವು, ಆ ಒಂದು ಚಿತ್ರಣವನ್ನು ನಾವಿಲ್ಲಿ ಈ ಮೈಸೂರಿನ ವಸ್ತು ಪ್ರದರ್ಶನದ ಆವರಣದಲ್ಲಿ Daali Dhananjay ಅವರ ಮದುವೆಯಲ್ಲಿ ಕಾಣಬಹುದಾಗಿದೆ. ವಿಶೇಷವಾಗಿ ನಾವು ಗಮನಿಸ್ಬೋದು, ಈಗ ಪಕ್ಕದಲ್ಲಿ ಏನು ನೋಡ್ತಾ ಇದ್ದೀವಿ, ಆ ಪಕ್ಕದ ಸ್ಥಳ ಏನಿದೆ ಅಲ್ಲಿ ಆರತಕ್ಷತೆ ನಡೆಯುತ್ತೆ. ಅದು ಯಾವ ರೀತಿ ಅಲಂಕಾರ ಆಗಿದೆ ಅನ್ನೋದನ್ನು ಕೂಡ ನಾನು ದೃಶ್ಯದಲ್ಲಿ ತೋರಿಸ್ತಾ ಹೋಗ್ತೇನೆ, ಬನ್ನಿ. ನಾವಿವತ್ತು ನಾಳೆ ನಡೆಯಲಿರುವಂತಹ ಆರತಕ್ಷತೆಯ ಸ್ಥಳ ಆಗಿರುವಂಥ ವಸ್ತು ಪ್ರದರ್ಶನದ ಆವರಣದಲ್ಲಿದ್ದೇವೆ. ಈಗಾಗಲೇ ಏನು ಆ ಕಲ್ಯಾಣ ಮಂಟಪಕ್ಕೆ ಮಾಡಿರುವಂಥ ಸಿದ್ಧತೆ, ಅಂದರೆ ಅವರು ಒಂದು ತಾಲಿ ಕಟ್ಟುವ ಕಲ್ಯಾಣ ಮಂಟಪ ಏನಿದೆ ಅದು ದೇವಾಲಯದ ರೂಪದಲ್ಲಿದೆ. ಇದು ನಾಳೆ ನಡೆಯಲಿರುವ ಆರತಕ್ಷತೆಗೆ ಮಾಡಿರುವಂಥ ಸಿದ್ಧತೆಗಳು, ಇದನ್ನು ನಾವು ನೋಡ್ತಾ ಇದ್ದೀವಿ. ಈ ಒಂದು ಡಿಸೈನನ್ನು ಏನು ದೇವಾಲಯದ ಕಾನ್ಸೆಪ್ಟ್ ಇರ್ಬೋದು ಅಥವಾ ಒಂದು ಡಿಸೈನ್ ಇರ್ಬೋದು, ಇದೆಲ್ಲವನ್ನು ಮಾಡಿರ್ತಕ್ಕಂಥದ್ದು ನಮ್ಮ ಇದೇ ಚಂದನವನದ ಒಬ್ಬರು ಕಲಾವಿದರಾಗಿರುವಂತಹ ಅರುಣ್ ಸಾಗರ್ ಅವರು ಮಾಡಿರ್ತಕ್ಕಂಥ ಕಾನ್ಸೆಪ್ಟ್ ಇದು. ಎಲ್ಲ ಡಿಸೈನ್ಗೆ ಯಾವ್ಯಾವ ರೀತಿ ಮಾಡಬಹುದು, ಒಂದು ಕಲ್ಯಾಣಕ್ಕೆ ಕಲ್ಯಾಣ ಮಾಡ್ಕೊಳ್ಳೋದಕ್ಕೆ ಅಂದರೆ ಮದುವೆಗೆ ಮಾಡ್ಕೊಳ್ಬೇಕಾದಂಥ ಸಿದ್ಧತೆಗಳೇನು, ಈ ಎಲ್ಲ ಕಾನ್ಸೆಪ್ಟ್ಗಳನ್ನ ಐಡಿಯಾಸ್ಗಳನ್ನು ನೀಡಿರುವಂಥ ಏಕೈಕ ವ್ಯಕ್ತಿ ಅಂತ ಹೇಳಿದ್ರೆ ಅದು ಅರುಣ್ ಸಾಗರ್ ಅವರು. ಅವರು ಕೂಡ ಇಲ್ಲೇ ಇದ್ದಾರೆ, ಸ್ಥಳಕ್ಕೆ ಬಂದು ಎಲ್ಲವನ್ನೂ ಕೂಡ ನೋಡ್ಕೋತಾ ಇದ್ದಾರೆ. ಅವರನ್ನು ಕೂಡ ಮಾತಾಡಿಸುವಂಥ ಪ್ರಯತ್ನವನ್ನು ಮಾಡ್ತೇನೆ. ಅವ್ರೇನು ಹೇಳ್ತಾರೆ ಈ ಕಾನ್ಸೆಪ್ಟ್ ಬಗ್ಗೆ ಅವ್ರನ್ನ ಕೇಳಿ ತಿಳ್ಕೊಳ್ಳೋಣ. ನನ್ನ ಒಟ್ಟಿಗೆ ಅರುಣ್ ಸಾಗರ್ ಅವರಿದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಸರ್ ನಮಸ್ಕಾರ ಸರ್, ತುಂಬ ದಿನ ಆಯಿತು ನೋಡಿ, ಹೇಗಿದ್ದೀರಾ sir?
ನಮಸ್ತೆ, I am fine.
ಈಗ ಸರ್ ಧನಂಜಯ್ ಅವ್ರ ಮದುವೆಗೆ ಮೈಸೂರಿನ ವಸ್ತು ಪ್ರದರ್ಶನದ ಆವರಣದಲ್ಲಿ ತುಂಬ ಸಿದ್ಧತೆಗಳು ನಡೀತಾ ಇದೆ. ಈ ಕಾನ್ಸೆಪ್ಟು ನೀವೇ ಹೇಳಿದ್ದು ಅಂತ ಗೊತ್ತಾಯಿತು. ಯಾವ ರೀತಿ ಕಾನ್ಸೆಪ್ಟ್ ಮಾಡಿದ್ದೀರಾ ಈ ಸರಿ ಮದುವೆಗೆ?
ಇಲ್ಲ, ಆ ಕಡೆದು ನಮ್ಮ ಎಸ್ಪೆಷಲಿ ದೇವಸ್ಥಾನದ ಕಾನ್ಸೆಪ್ಟ್. ಯಾಕೆ ಮೈಸೂರು ಅಂದ ತಕ್ಷಣ ದೇವರುಗಳ ನಾಡು ಅಂತಾರೆ, ಆಮೇಲೆ ರಾಜರ ನಾಡು ಅಂತಾರೆ. ಇದು ಒಂದು ಸ್ವಲ್ಪ ಪ್ಯಾಲೇಸಿಗೆ ಹತ್ತಿರ ಇರುವಂಥ ಕಾನ್ಸೆಪ್ಟನ್ನ ಇಟ್ಕೊಂಡು ಮಾಡಿದ್ದೀವಿ. ಇದು ಮತ್ತು ರಿಸೆಪ್ಷನ್ದು ಇದರ ಪೂರ್ಣ ಅಂದರೆ ಕಾನ್ಸೆಪ್ಟು ಡಿಸೈನು ನಾನು ಮಾಡಿದ್ದೀನಿ.
ಹಾಂ ಸರ್. ಹಾಂ ಓಕೆ
ಎಕ್ಸಿಕ್ಯೂಷನ್ನ ಹೊಣೆಗಾರಿಕೆ ಇದೆ. ಆದರೆ ಈ ಇಡೀ ಈವೆಂಟನ್ನು ನಮ್ಮ ಧ್ರುವ ಅವರು ಮಾಡ್ತಾಯಿದ್ದಾರೆ. ನಾನು ಅವರು ಜೊತೆಯಾಗಿ ಮಾಡ್ತಾ ಇರ್ತಕ್ಕಂಥ ಒಂದು ಕೆಲಸ ಇದು.
ಸರ್. ಈಗ ಪಕ್ಕದಲ್ಲಿ ನಾವು ಗಮನಿಸಿದ್ವಿ, ಪೂರ್ತಿ ಏನು ಮದುವೆ ಆಗಬೇಕಾಗಿರುವಂಥ ಸ್ಥಳ ಏನಿದೆ ಅದನ್ನು ಪೂರ್ತಿ ದೇವಾಲಯದ ರೂಪದಲ್ಲಿ ಮಾಡಿದ್ದೀರಾ. ಯಾವ ರೀತಿ ಡಿಸೈನು ಹೇಗೆ ಅಂತ ಸರ್? ಅಂದರೆ ಯಾವ ರೀತಿ ಈಗ ಮೈಸೂರು ಅಂದ ತಕ್ಷಣ ನಮ್ಗೆ ಗೊತ್ತಾಗೋದು ಇಲ್ಲಿನ ಪಾರಂಪರಿಕ ಕಟ್ಟಡಗಳು ನೆನಪಾಗುತ್ತೆ, ಅರಮನೆ ನೆನಪಾಗುತ್ತೆ.
ಇಲ್ಲ, ಹೇಳಿದ್ನಲ್ಲ ನಿಮಗೆ.
ಅದೇ ಕಾನ್ಸೆಪ್ಟಲ್ಲಿ ದೇವಾಲಯ ಮಾಡಿದ್ದೀರಾ ಹೇಗೆ ಅಂತ?
ಅಲ್ಲ, ಇಲ್ಲಿ ಪಾರಂಪರಿಕ ಕಟ್ಟಡ ಅನ್ನೋದಕ್ಕಿಂತ ದೇವಸ್ಥಾನದ ಆರ್ಕಿಟೆಕ್ಚರೇ ಬೇರೆ ಮದುವೆಗೆ ಬೇಕಾಗಿರೋದು. ಒಂದು ಸ್ವಲ್ಪ ಇಲ್ಲಿ ದೇವಸ್ಥಾನ ಅಂದಾಗ ನಮ್ಮ ಮೈಸೂರಿನ ಚಾಮುಂಡಿ ಬೆಟ್ಟದಲ್ಲಿರುವ ಚಾಮುಂಡಿಯ ಗೋಪುರ ಇರ್ಬೋದು, ಅಥವಾ ಇಲ್ಲಿ ಸುತ್ತಮುತ್ತಲಿರುವ ದೇವಾಲಯ. ಅಂದರೆ ಯೂಶಲಿ ನಮ್ಮ ಕರ್ನಾಟಕದ ಎಲ್ಲ ಗೋಪುರಗಳು ನಿಮಗೆ ಒಂದೊಂದು ಅಂದರೆ ಗೋಪುರ ಅನ್ನುವಂಥ ಕಾನ್ಸೆಪ್ಟ್ ಆರ್ಕಿಟೆಕ್ಚರಲ್ಲಿ ಇರೋದೇ ಒಂದೇ ಥರ, ಆದರೆ ಅದಕ್ಕೆ ಬೇರೆ ಬೇರೆ ಆಯಾಮಗಳಿರುತ್ತೆ. ದೇವಿ ಆದಾಗ ಬೇರೆ ಥರ ಇರುತ್ತೆ, ಅದೇ ನಿಮಗೆ ದೇವರು ಆದಾಗ ಬೇರೆ ಆಗುತ್ತೆ. ದೇವಿ ಅಂದರೆ ಈಗ ಚಾಮುಂಡಿ ದೇವಿ ಇರ್ಬೋದು, ಈಗ ಈಶ್ವರನ ದೇವಸ್ಥಾನ ಬೇರೆ ಥರ ಆಗುತ್ತೆ. ಬಟ್ ಇಲ್ಲಿ ಎಲ್ಲ ಕಾನ್ಸೆಪ್ಟನ್ನು ಮಿಕ್ಸ್ ಮಾಡಿ ಮಾಡಿರುವಂಥ ಒಂದು ಇದು ದೇವಾಲಯದ ಇದನ್ನಿಟ್ಕೊಂಡು ಆ ಕಡೆಗೆ ಅಂದರೆ ಮುಹೂರ್ತದ್ದು ಇದು ರಿಸೆಪ್ಷನ್ ಸ್ಟೇಜ್ದು ವರ್ಕ್ ನಡೀತಾ ಇದೆ. ನಮಗೊಂದು ಸ್ವಲ್ಪ ಇದು ಇಂಡೋರ್ ರೋಮನ್ ಥರ ಕ್ರಿಯೇಟ್ ಮಾಡ್ತಾಯಿದ್ವಿ, ಪ್ಯಾಲೇಸಿನ ಆರ್ಚಸ್ಗಳ ರೀತಿಯಲ್ಲಿ ಕ್ರಿಯೇಟ್ ಮಾಡ್ತಾಯಿದ್ವಿ. ಸ್ಟೇಜ್ ಒಂದು ಸ್ವಲ್ಪ ಇಂಡೋರ್ ರೋಮನ್ ಥರದ್ದಕ್ಕೆ ಕನ್ವರ್ಟ್ ಆಗುತ್ತೆ. ಯಾಕಂದ್ರೆ ನಮ್ಮ ಪ್ಯಾಲೇಸು ಅಂದರೆ ನಮ್ಮ ಇಡೀ ಬ್ರಿಟಿಷರು ಆಳು ಹೋಗಿರೋದ್ರ ಜೊತೆಗೆ ನಮ್ಮೊಳಗೆ ಒಂದು ಆರ್ಕಿಟೆಕ್ಚರಲ್ ಫಾರ್ಮ್ ಏನಿದೆ ಅದು ನಮ್ಮಲ್ಲಿ ಬ್ರಿಟಿಷ್ದು ಇದೆ, ನಮ್ಮ ಇಂಡಿಯನ್ ಇದೆ, ಇಂಡೋ ಸಾರ್ಸನಿಕ್ ಅಂತ ಕರೀತಾರೆ, ಅದೆಲ್ಲವೂ ಇದೆ. ಬಟ್ ಅದರ ಕೆಲವು ಡೀಟೇಲ್ ಇಟ್ಕೊಂಡು ಆಮೇಲೆ ಕೊನೆಗೊಂದು ಮದುವೆ ಅಂದರೆ ಒಂದು ಸಂಭ್ರಮ, ಆ ಸಂಭ್ರಮಕ್ಕೆ ಬೇಕಾದಂಥ ಡಿಸೈನನ್ನು ನಾವು ಇಟ್ಕೊಂಡು ಮಾಡ್ತಾಯಿದ್ವಿ. ಇದು ಆರ್ಚ್ ಇರ್ಬೋದು ನಿಮಗೆ, ಈ ಕಡೆಗೆಲ್ಲ ಆರ್ಚ್ ಬೇಸ್ಡೇ ಮಾಡಿರೋದ್ರಿಂದ ಇದೆಲ್ಲ ಒಂದು ಮೈಸೂರಿನ ಆರ್ಕಿಟೆಕ್ಚರನ್ನ ಒಳಗಿರುವಂಥ ಕೆಲವು ಎಲಿಮೆಂಟನ್ನು ಇಟ್ಕೊಂಡು ಕೆಲಸ ಮಾಡ್ತಾರೆ.
ಸರ್, ಈಗ ನಿಮ್ಮ ಪ್ರಕಾರ ಈ ಒಂದು ಕಾನ್ಸೆಪ್ಟ್ ಮಾಡಿದ್ದೀರಾ, ಜನಗಳು ಸೇರಬೇಕಾದ್ರೆ ಗೊಂದಲ ಆಗೋದು ಆ ಥರ ಏನಾದರೂ ಇರುತ್ತಾ? ಹೇಗಂದರೆ
ಇಲ್ಲ ಇಲ್ಲ ಇಲ್ಲ, ಇದನ್ನೆಲ್ಲ ಧ್ರುವ ಅವರು ನೋಡ್ಕೊಂಡಿದ್ದಾರೆ, ಪಕ್ಕಾ ಮಾಡ್ಕೊಂಡಿದ್ದಾರೆ. ಆಮೇಲೆ ನಮ್ಮ ಡಾಲಿ ಅವರು ಅಂದರೆ ಧನಂಜಯ ಅವರ ಸ್ನೇಹಿತರೆಲ್ಲರೂ ಸೇರಿಕೊಂಡು ಇದನ್ನು ಯಾವ ಥರ ಮೇಂಟೈನ್ ಮಾಡಬೇಕು, ಯಾವ ಥರದಲ್ಲಿ ಅಭಿಮಾನಿಗಳಿಗೂ ತೊಂದರೆ ಆಗಬಾರ್ದು, ಆಮೇಲೆ ಬರುವಂಥ ನಮ್ಮ ಸೆಲೆಬ್ರಿಟಿಗಳು ಎಲ್ಲ ನಟರಿರ್ಬೋದು, ಪೋಷಕ ನಟರಿರ್ಬೋದು, ನಾಯಕ ನಟರಿರ್ಬೋದು, ಬಟ್ ಯಾರೇ ಬಂದರು ಸಿನಿಮಾ ಚಿತ್ರರಂಗದವರು ಬಂದರೆ, ಆಮೇಲೆ ರಾಜಕೀಯದವರಾಗಲಿ, ಗಣ್ಯಾತಿ ಗಣ್ಯರು, ಆಹ್ವಾನಿತರು ಯಾರು ಬರ್ತಾರೆ ಅವರಲ್ಲಿ ಅಭಿಮಾನಿಗಳಿಗೆ ಕೂಡ ಹೆಚ್ಚಿನ ಆದ್ಯತೆಯನ್ನು ಕೊಟ್ಟಿದೆ. ಆಮೇಲೆ ನಮ್ಮ ಸೆಲೆಬ್ರಿಟಿಗಳಿಗೂ ಆದ್ಯತೆಯನ್ನು ಕೊಟ್ಟು ಮಾಡಿರ್ತಕ್ಕಂಥ ಒಂದು ಸ್ಟ್ರಕ್ಚರಲ್ ಡಿಸೈನ್ ಇದು.
ಸರ್, ಈಗ ಅರುಣ್ ಸಾಗರ್ ಅವರನ್ನ ನೋಟ್ಪಡಿಸಿದ್ರೆ ಕೆಲವು ನಟ ಅನ್ನೋದನ್ನು ಹೊರತುಪಡಿಸಿ ಕಲಾ ನಿರ್ದೇಶಕರು ನಾವು ಕಾಣ್ತೀವಿ. ಹರ್ಷ ಅವರ ಡೈರೆಕ್ಷನ್ನ ಅನೇಕ ಚಿತ್ರಗಳಿಗೆ ನೀವು ಕಲಾ ನಿರ್ದೇಶಕರಾಗಿ ಕೆಲಸ ಮಾಡಿದ್ದೀರಾ ಸರ್. ಇದನ್ನು ಹೊರತುಪಡಿಸಿ ಈ ಥರ ಮದುವೆ ಇವೆಂಟ್ಗಳಿಗೆ ಯಾವ ಯಾವ ಸೆಲೆಬ್ರಿಟಿಗಳ ಮದುವೆಗೆ ಈ ರೀತಿ ಡಿಸೈನ್ ಮಾಡಿಕೊಟ್ಟಿದ್ದೀರಾ?
ಆ್ಯಕ್ಚುಲಿ ಆ್ಯಕ್ಚುಲಿ ಯಶ್ ನ ವೆಡ್ಡಿಂಗ್ ಕಾನ್ಸೆಪ್ಟು, ಡಿಸೈನು, ಎಕ್ಸಿಕ್ಯೂಷನ್ ಎಲ್ಲ ನಾನೇ ಮಾಡಿದ್ದು. ಜೊತೆಲೆ ನಿಮಗೆ ಗೋಲ್ಡ್ ಫಿಂಚ್ ಹೋಟೆಲ್ ಅಂತಿದೆ, ನಮ್ಮ ಪ್ರಕಾಶ್ ಶೆಟ್ಟರ್ ಅವರ ಮಗನ ಗೌರವ್ ಶೆಟ್ಟಿ ಮದುವೆ ಇರ್ಬೋದು. ಆಮೇಲೆ ಧ್ರುವ ಸರ್ಜಾ ಅವರ ನಿಶ್ಚಿತಾರ್ಥವನ್ನು ಭಾಳ ಚೆನ್ನಾಗಿ ಮಾಡಿದ್ವಿ, ಬರೀ ತೆಂಗಿನ ಗರಿ ಮತ್ತು ನೇಟಿವ್ ಇದರಲ್ಲಿ. ನಾನು ತುಂಬ ಆ ಥರದ ಬಾಂಬೆ ಗಿಂಬೆಯಲ್ಲೂ ಕೂಡ ನನ್ನ ಕೆಲಸಗಳು ಮತ್ತು ನನ್ನ ಡಿಸೈನ್ಸ್ಗಳು ತುಂಬ ಜನ ಇಷ್ಟಪಡ್ತಾರೆ. ನಾನು ಅಲ್ಲಿಗೂ ಕೂಡ ಡಿಸೈನ್ನ ಮಾಡಿ ವರ್ಕ್ ಮಾಡ್ತೀನಿ. ಆಮೇಲೆ I am not a vendor, I am a designer. ನಾನು ಕ್ರಿಯೇಟಿವ್ ಪರ್ಸನ್ ಆದ್ದರಿಂದ ಕ್ರಿಯೇಟಿವ್ ಆಗಿ ಯಾವುದು ಹೆಚ್ಚಾಗಿ ಅವಕಾಶ ಸಿಗುತ್ತೆ ನಾನು ಆ ಕೆಲಸ ಮಾಡೋದಕ್ಕೆ ಇಷ್ಟಪಡ್ತೀನಿ. ನನಗದು ಚಾಲೆಂಜಿಂಗ್ ಅನಿಸ್ಬೇಕು. ನನಗೀಗೆಲ್ಲೋ ಬಿಸಿಲಲ್ಲಿ ನಿಂತಿರ್ತೀನಿ, ನಂಗೆ ಚೆನ್ನಾಗಿ ಬೆವರು ಇಳಿಬೇಕು. ಅದು ನಮಗೆ ಅಂದರೆ ಕಲೆ ಅಂದ ತಕ್ಷಣ ನಾವು ಎಲ್ಲೋ ಸೊಫಿಸ್ಟಿಕೇಶನ್ ಆಗಿ ಕೂತ್ಕೊಂಡು ಮಾಡುವಂಥದ್ದಲ್ಲ. ಇದು ನಿಜವಾಗ್ಲೂ ಒಬ್ಬ ಕಲಾವಿದನಾಗಿ, ಒಬ್ಬ ಚಿತ್ರಕಾರನಾಗಿಯೋ ಅಥವಾ ಒಬ್ಬ ಈವೆಂಟ್ ಆರ್ಕಿಟೆಕ್ಟು ಒಂಥರ ಒಂಥರ ಇದು ಭಾಳ ಮಜವಾಗಿರುತ್ತೆ. ಒಬ್ಬ ಸಾಮಾನ್ಯ ಲೇಬರು ಅವನ ಅವನ ಹಸಿವಿರ್ಬೋದು ಅಥವಾ ಅವನ ಕೆಲಸ ಮಾಡುವ ತನ ಇರ್ಬೋದು, ಅವ ಅವನ ಜೊತೆ ನನ್ನ ಇಂಟ್ರಾಕ್ಷನ್ ಇರುತ್ತೆ. ಆಮೇಲೆ ಅದ್ರಿಗಿಂತ ಮಿಗಿಲಾದಂಥ ಕಾರ್ಪೆಂಟರ್ಸು, ಪೇಂಟರ್ಸು, ಸ್ಕಲ್ಪ್ಟರ್ಸು, ಆಮೇಲೆ ಇದನ್ನೆಲ್ಲ ಮಾಡೋ ಕೆಲಸಗಾರರ ಜೊತೆ ನನ್ನ ಇಂಟ್ರಾಕ್ಷನ್ ಇರುತ್ತೆ. ಈ ಇಂಟ್ರಾಕ್ಷನ್ ಜೊತೆಗೆ ಅರುಣ್ ಸಾಗರ್ ಅಥವಾ ಧ್ರುವ ಅಂತ ಹೆಸರು ಬರೋದು ಹೌದು, ಆದರೆ ಅದರ ಹಿಂದೆ ನಿಜವಾಗ್ಲೂ ಬೆವರು ಸುರಿಸುವಂತಹ ಹಲವಾರು ಕೆಲಸಗಾರರು ಇಲ್ಲಿ ಕೆಲಸ ಮಾಡ್ತಾಯಿದ್ದಾರೆ. ಆದ್ದರಿಂದ ಅದು ನನ್ನೊಬ್ಬನದಾಗಲ್ಲ, ಅದು ಪ್ರತಿಯೊಬ್ಬ ಕೆಲಸ ಯಾರು ಮಾಡಿರ್ತಾನಲ್ಲ ಅವನ ಒಂದು ಹೂವು ಹಾಕೋನಿರ್ಬೋದು, ಕಸ ಗುಡಿಸೋನಿರ್ಬೋದು. ನೋಡಿ, ಅಲ್ಲೆಲ್ಲ ಕಾರ್ಪೆಂಟರ್ ಕೆಲಸ ಮಾಡ್ತಿದ್ದಾರೆ, ಎತ್ತಿಡ್ತಾ ಇದ್ದಾರೆ. ಒಬ್ಬ ಹೆಲ್ಪರಿಂದ ಹಿಡಿದು ಪ್ರತಿಯೊಬ್ಬರ ಶ್ರಮದ ಮೇಲೆ ನಿಂತಿರುವಂಥ ಕೆಲಸ ಇದು. ಹಾಗಾಗಿ ಇದು ಅರುಣ್ ಸಾಗರ್ ಅಥವಾ ಧ್ರುವ ನಾವೊಬ್ಬರಿಂದ ಆಗೋದಿಲ್ಲ. ಇದು ನಿಜವಾಗಲೂ ಕೆಲಸ ಮಾಡುವಂಥ ಈ ಮಣ್ಣಿನ ಗುಣಕ್ಕೆ ಅಂಟುಕೊಂಡಂಥ ಜನರು ಏನು ಕೆಲಸ ಮಾಡ್ತಾರೆ ಅದಾಗುತ್ತೆ. ಆಮೇಲೆ ಇಲ್ಲಿ ಇನ್ನೊಂದು ಏನಾಗುತ್ತೆ ಗೊತ್ತಾ, ಇಲ್ಲಿ ಈ ಥರದ ಮದುವೆಯಲ್ಲಿ ಎಷ್ಟು ಜನರ ಜೀವನ ಆಗುತ್ತೆ ಅಂದರೆ, ಹೂ ಕಟ್ಟೋನು, ಈಗ ರೈತನ ಹೂ ತರ್ತೀವಿ, ಅದನ್ನು ಇಲ್ಲಿ ಉಪಯೋಗ ಆಗುತ್ತೆ. ಇಲ್ಲೊಬ್ಬ ಲೈಟ್ ಮಾಡ್ತಿರ್ತಾನೆ, ಆ ಲೈಟಿಂಗ್ಸ್ ಅಂತ ಬಂದರೆ ಅವರೊಂದು ಮೂವತ್ತು ನಲ್ವತ್ತು ಜನ ಬರ್ತಾರೆ. ನೀವು ಮಿನಿಮಮ್ ಒಂದು ಎಂಟುನೂರು ಜನ ಕೆಲಸ ಮಾಡ್ತಿರ್ತಾರೆ ಎಲ್ಲ ಸೇರಿ. ಅವು ಒಂಬೈನೂರು ಅಥವಾ ಎಂಟುನೂರು ಅಥವಾ ಏಳ್ನೂರು ಐನೂರು ಆ ಸಾಮಾನ್ಯ ಜನರ ಜೀವನ ಇದೆಯಲ್ಲ, ಅವರಿಗೊಂದು ಕೂಡ ಜೀವನ ಆಗುತ್ತೆ ಒಂದು ಮದುವೆಯಿಂದ. ಅದು ಕೆಲವು ಸರಿ ಬಿಗ್ ಫ್ಯಾಟ್ ವೆಡ್ಡಿಂಗ್ ಅದು ಏನಪ್ಪ ಇಷ್ಟು ದೊಡ್ಡದಾಗಿ ಮಾಡ್ತಾರೆ ಖರ್ಚು ಅಂತ. ಕೆಲವು ಸರಿ ನಾನು ನೋಡಿದ ಹಾಗೆ ತುಂಬ ಜನ, ಇದು ಒಂದು ಇಂಡಸ್ಟ್ರಿ. ಈಗ ಇಂಡಸ್ಟ್ರಿಯಲ್ಲಿ ಕೆಲವರಿಗೆ ತುಂಬ ಆಸೆ ಇರುತ್ತೆ ಈ ಥರದ್ದೊಂದು ಮದುವೆ ಮಾಡ್ಕೋಬೇಕು ಅಂತ. ಇದರಲ್ಲಿ ನಿಜವಾಗ್ಲೂ ಎಷ್ಟೋ ಜನ ಕೆಲಸಗಾರರಿಗೂ ಕೂಡ ಜೀವನದ ಹಾದಿ ಆಗುತ್ತೆ. ಒಂದು ಹತ್ತು ಅಥವಾ ಹದಿನೈದು ದಿನ ಕೆಲಸ ಮಾಡಿದರೆ ಒಂದು ಒಳ್ಳೆಯ ಹಣ ಸಿಗುತ್ತೆ, ಅದ್ರ ಜೊತೆ ತಮ್ಮ ಜೀವನವನ್ನು ನಡೆಸ್ಕೊಳ್ಳೋಕ್ಕಾಗುತ್ತೆ. ಈಗ ನಮ್ಮ ಜೊತೆ ನಿಜವಾಗ್ಲೂ ಒಂದು ನೂರೈವತ್ತರಿಂದ ಇನ್ನೂರು ಜನ ಯಾವಾಗಲೂ ಕೆಲಸ ಮಾಡ್ತಾ ಇರ್ತಾರೆ, ಅವ್ರ ಜೀವನಕ್ಕೆ ಒಂದು ದಾರಿಯಾಗಿರುತ್ತೆ. ಡಿಸ್ ಇಂಡಸ್ಟ್ರಿ ಆಲ್ಸೋ ಒಂಥರ ಇದಿರುತ್ತೆ. ಕೆಲವರು ಇನ್ನೊಂದು ಥರ ಯೋಚನೆ ಮಾಡ್ತಾರೆ, ಅಂದರೆ ಒಂದು ಮದುವೆ ಅಂದರೆ ಹಿಂಗೆ ಮಾಡಬೇಕಂತ. ಆದರೆ ಇದ್ರ ಹಿಂದೂ ಕೂಡ ನಿಜವಾಗಲೂ ಉದ್ಯೋಗ ನಿರ್ಮಾಣಕ್ಕೆ ಸಾಧ್ಯತೆ ಇದೆ. ಇದರಲ್ಲಿ ಇಲ್ಲಿ ಹೂ ತರ್ತೀವಿ, ಒಬ್ಬ ರೈತ ಹೂ ಬೆಳೆಯೋದನ್ನು ಹೂವನ್ನು ತರ್ತೀವಿ. ನಿಮಗೆ ಆಂಥೋರಿಯಂ ಇರ್ಬೋದು ಅಥವಾ ಬೇರೆ ಬೇರೆ ಥರದ ಡೆಕೋರೇಟಿವ್ ಹೂಗಳನ್ನ ಬೆಳೆದಂಥ ರೈತನೂ ಇಲ್ಲಿ ಇಲ್ಲಿ ಇದಾಗುತ್ತೆ. ಆಮೇಲೆ ಕೂಲಿಕಾರರು, ಹೆಲ್ಪರ್ಸು, ಪೇಂಟರ್ಸು, ಕಾರ್ಪೆಂಟರ್ಸು, ಕ್ರಾಫ್ಟ್ಮೆನ್ಸು, ಇವರೆಲ್ಲರ ಜೀವನ ಕೂಡ ಇದರೊಳಗೆ ನಡೆಯುತ್ತೆ. ಹಾಗಾಗಿ ಇಷ್ಟು ದೊಡ್ಡ ವೆಡ್ಡಿಂಗಿನ ಹಿಂದೆ ತುಂಬ ಜನರ ಲೈಫು ಕೂಡ ಇದೆ ಅನ್ನೋದನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಸರ್, ಇನ್ನೊಂದು ವಿಚಾರ ಏನಂದರೆ, ಒಂದು ಅರೇಂಜ್ಮೆಂಟ್ಗೆ ನೀವು ಮ್ಯಾ ಮ್ಯಾನೇಜ್ಮೆಂಟನ್ನು ತೊಗೊಂಬಿಟ್ರೆ, ಅಂದರೆ ಕಲಾ ನಿರ್ದೇಶಕರು ಒಂದು ಕೆಲಸವನ್ನು ತೊಗೊಂಬಿಟ್ರೆ ಕೆಲಸಗಾರರಿಗೆ ಕೆಲಸ ವಹಿಸ್ಬಿಟ್ಟು ಅವರು ಅವ್ರ ಕೆಲಸದಲ್ಲಿ ಬ್ಯುಸಿ ಆಗಿಬಿಡ್ತಾರೆ. ಅಂದರೆ ಆ ಸ್ಪಾಟಿಗೆ ಬರಲ್ಲ. ನೀವು ಸ್ಪಾಟ್ಗೆ ಬಂದು ಎಲ್ಲವನ್ನು ಅಬ್ಸರ್ವ್ ಮಾಡ್ತಿರ್ತೀರ. ಅಂದರೆ ಒಂದು ಸಣ್ಣ ತಪ್ಪು ಕೂಡ ನಡಿಬಾರ್ದು ಅಂತಲೇ ಹೇಗೆ?
ಇಲ್ಲ, ನನಗೇನು ಅಂದರೆ ಒಂದು ಕಾಯಕವೇ ಕೈಲಾಸ, ನನಗೆ ಕೆಲಸವೇ ದೇವರು. ನನ್ನ ಶ್ರೀಮಂತಿಕೆ ಇರೋದು ದುಡ್ಡಿಗಿಂತ ಹೆಚ್ಚಾಗಿ ನನಗೆ ಇಲ್ಲಿ ಅನುಭವಿಸುವ ಅನುಭವಗಳು ಮತ್ತು ನನಗೆ ಇಲ್ಲೇ ಆಗುವಂತಹ ಪ್ರಕಾರಗಳಿದೆ, ಅದು ನನ್ನ ಶ್ರೀಮಂತಿಕೆ. ಆಮೇಲೆ ನಾನು ಇಲ್ಲಿ ಯಾಕಿರ್ತೀನಿ, ಇದು ನನ್ನ ಜವಾಬ್ದಾರಿ ಆಗಿರುತ್ತೆ. ಹಾಗಾಗಿ ನಾನು ಈವೆಂಟಲ್ಲಿ ಇಲ್ಲೆಲ್ಲೋ ಕೆಲಸ ಹೇಳಿಬಿಟ್ಟು ಇನ್ನೆಲ್ಲೋ ಇರೋದಿಲ್ಲ. ಇಲ್ಲಿ ಬರ್ತೀನಿ, ಇಲ್ಲಿ ನಿಂತ್ಕೋತೀನಿ, ಈಚ್ ಆ್ಯಂಡ್ ಎವ್ರಿ ಪಾರ್ಟ್ ಇದನ್ನು ಕೆಲಸಗಳನ್ನ ನಾವು ಮಾಡಿಸ್ತಾ ಇರ್ತೀವಿ.
ಸರ್, ಇನ್ನೊಂದು ವಿಚಾರ, ಈಗ ಈ ಕಾನ್ಸೆಪ್ಟ್ಗಳೆಲ್ಲ ನೋಡೋದಾದರೆ ನೀವು ಹಿಂದೆ ಏನಾದರೂ ಬೇರೆ ಕಡೆ ಕೆಲಸ ಮಾಡಿರೋದು ಅಥವಾ ಮೈಸೂರಿನ ಅನೇಕ ಇವೆಂಟ್ಸ್ಗಳಿಗೆ ಏನಾದರೂ ನೀವು ಕೆಲಸ ಮಾಡಿರೋದೇನಾದರೂ ಇದೆಯಾ ಅಂತ?
ಹಿಂದೆ ಭಾಳ ಹಿಂದೆಲ್ಲ ದಸರಾಗೆಲ್ಲ ಕೆಲಸ ಮಾಡಿದ್ದೀವಿ. ಬಟ್ ದಸರಾಗ ಅದರದ್ದೇ ಆದಂಥ ಇದಿದೆ. ಬಟ್ ಆ ಥರದ ಕೆಲಸ ಈ ಸದ್ಯ ಎಲ್ಲೂ ಮಾಡಿಲ್ಲ. ನಾನು ಸಿನಿಮಾಗಳಿಗೆ, ಆ್ಯಡ್ ಫಿಲ್ಮ್ಸ್ಗಳಿಗೆ, ಈ ಥರ ವೆಡ್ಡಿಂಗ್ ಈವೆಂಟ್ಗಳಿಗೆ ಕೆಲಸ ಮಾಡ್ತೇನೆ. ಇದು ನನಗೆ ನನ್ನ ಜೀವನದಲ್ಲಿ ಏನಂದರೆ, ನಾನೊಂದು ಚಿಕ್ಕದಾಗಿ ಒಂದು ಸ್ಕೂಲ್ ಕಟ್ಟಬೇಕು ಅಂತಿದ್ದೀನಿ. ಇದ್ರ ಬರುವಂಥ ಒಂದು ಅಂದರೆ ಸರ್ಕಾರ ಅಥವಾ ಇದ್ರ ಜೊತೆ ನೀವು ಎಷ್ಟೇ ಗುದ್ದಾಡಿದರೂ ಕೆಲವು ಸರಿ ನಮಗೆ ಆ ಥರದ ಅವಕಾಶಗಳು ಸಿಗಲ್ಲ. ಯಾಕಂದ್ರೆ ನಿಮ್ಮದೇ ಆದಂಥ ನಿಮ್ಮ ಕನಸುಗಳನ್ನು ಸಾಕಾರಗೊಳಿಸ್ಕೋಬೇಕಾದ್ರೆ ಎಸ್ಪೆಷಲಿ ನಮ್ಮಲ್ಲಿ ನಾವು ನಮ್ಮದೇ ಆದ ಕನಸಿಗೆ ನಮ್ಮದೇ ಆದ ಶ್ರಮ ಮತ್ತು ಕಾಸಿನಿಂದನೇ ಕಟ್ಟಬೇಕಾಗತ್ತೆ. ಆ್ಯಕ್ಚುಲಿ ನಾನು ಕೊಳ್ಳೆಗಾಲದಲ್ಲಿ ಒಂದು ಜಾಗ ತೊಗೊಂಡಿದ್ದೀನಿ, ಒಂದು ಮೂರುವರೆ ಎಕರೆ. ಅಲ್ಲಿ ಒಂದು ಕೃಷಿ ರಂಗಭೂಮಿ ಮಾಡಬೇಕು ಅಂತ. ನಾನು ಏನಾದರೂ ಇಲ್ಲಿ ದುಡಿದ್ರೆ ಅದರಲ್ಲಿ ನನಗೇನಾದ್ರು ಒಂದು ಸ್ವಲ್ಪ ಅಮೌಂಟ್ ಸಿಕ್ಕಿದರೆ ಏನು ಸಿಗುತ್ತೆ ಅದು ನನ್ನ ಸ್ಕೂಲಿಗೆ ಹೋಗುತ್ತೆ. ನಾನು ಎಲ್ಲೂ ಯಾರ ಹತ್ರ ಬೇಡೋದಿಲ್ಲ. ಇದರಲ್ಲಿ ಒಂದು ಅಂದರೆ ಈ ಬಿಗ್ ಫ್ಯಾಟ್ ವೆಡ್ಡಿಂಗ್ಗಳು ಮಾಡಿದಾಗ ಅಥವಾ ಇದು ಮಾಡಿದಾಗ ನಾವೊಂದು ನಿಜವಾಗ್ಲೂ ಒಂದು ನನಗೆ ನನ್ನ ರೆಸ್ಪೆಕ್ಟಿಗೆ ಏನು ಸಿಗಬೇಕು ಆ ಒಂದು ಮೊತ್ತ ಸಿಗುತ್ತೆ. ಆ ಮೊತ್ತವನ್ನು ಅಷ್ಟೂ ಕೂಡ ನಾನು ನನ್ನ ಸ್ಕೂಲ್ ಕಟ್ಟೋದಕ್ಕೆ ಹಾಕ್ತಾಯಿದ್ದೀನಿ. ಆಮೇಲೆ ಈಗ ನನಗೆ ಅರವತ್ತೊಂದು ವರ್ಷ. ಈ ಸಿಕ್ಸ್ಟಿ ಒನ್ ಇಯರ್ಸಲ್ಲೂ ನನಗೆ ಯಾಕೆ ಆ ಹುಚ್ಚಿಡಿದೆ ಅಂದರೆ ರಂಗಾಯಣದಲ್ಲಿ ನಾಟಕದವನಾಗಿದ್ದರಿಂದ ಆ ನಾಟಕದ ಒಂದು ಛಾಯೆ ನಾನು ಮಾಡಬೇಕು ಅನ್ನೋದಿತ್ತು. ಈಗ ಮಂಡ್ಯ ರಮೇಶ್ ತುಂಬ ಒಳ್ಳೆಯ ನಾಟಕದ ಒಂದು ಇದು ಅದೇ ಥರದ ಒಂದು ಕೃಷಿ ರಂಗಭೂಮಿ ಆಗಬೇಕು ಅಂತ ನಾನು ಕನಸ್ಕೊಂಡಿದ್ದೀನಿ. ಅದು ಸಾಕಾರ ಆಗ್ತಾ ಇದೆ ಈಗ.
ಒಳ್ಳೇದಾಗಲಿ ಸರ್. ಜೊತೆಗೆ ಈಗ ಧನಂಜಯ್ ಅವ್ರ ಮದುವೆ ಆಗ್ತಾ ಇದ್ದಾರೆ. ನಾಳೆ ನಾಳಿದ್ದು ಎರಡು ದಿನ ಮೈಸೂರಿನ ಪೂರ್ತಿ ಸಂಭ್ರಮದ ವಾತಾವರಣ ಇರುತ್ತೆ. ಏನು ಹೇಳಕ್ಕೆ ಇಷ್ಟಪಡ್ತೀರಾ ನೋಡುವಂಥ ಜನತೆಗೆ, ಅಭಿಮಾನಿಗಳಿಗೆ?
ಏನಿಲ್ಲ, ಒಂದು ಖುಷಿ ಏನು ಅಂದರೆ ಧನಂಜಯ್ ಒಬ್ಬ ಸಾತ್ವಿಕವಾದಂಥ ಮನುಷ್ಯ, ಆಮೇಲೆ ಒಬ್ಬ ಒಳ್ಳೆಯ ನಟ, ತುಂಬ ಕಷ್ಟಪಟ್ಟು ಮೇಲೆ ಬಂದಂಥ ಒಬ್ಬ ಹುಡುಗ. ಯಾಕೆಂದ್ರೆ ನಾವು ರಂಗಾಯಣದಲ್ಲಿದ್ದಾಗ ಅವರು ಜಿ ಪಿ ಐ ಆರ್ ಅಂಥೇಳಿ ನಮ್ಮ ಮೈಮ್ ರಮೇಶ್ ಅವರ ಟ್ರೂಪಲ್ಲಿ ಆ್ಯಕ್ಟ್ ಮಾಡ್ತಾಯಿದ್ರು. ಜೊತೆಗೆ ಅವರ ಇಡೀ ಖುಷಿಯಾಗೋದೇನು ಅಂದರೆ ಧನಂಜಯದು ತನ್ನ ಇಡೀ ಸ್ನೇಹಿತರನ್ನು ಮತ್ತು ತನ್ನವರೊಂದಿಗೆ ಯಾರ್ಯಾರು ಇದ್ದರೋ ಅವರೆಲ್ಲರನ್ನೂ ಬಳಸ್ಕೊಂಡು ಬೆಳೆಯೋದಿದೆಯಲ್ಲ, ಅದು ಬಹಳ ಮುಖ್ಯ ಆಗುತ್ತೆ ಒಬ್ಬ ಒಬ್ಬ ವ್ಯಕ್ತಿಗೆ. ಆ ಕೆಲಸವನ್ನು ಮಾಡ್ತಾ ಇದ್ದಾನೆ. ಜೊತೆಗೆ ಈ ತನ್ನ ಮದುವೆಯ ಸಂಭ್ರಮವನ್ನು ಅಷ್ಟೇ ಅಷ್ಟೇ ಖುಷಿಯಾಗಿ ನಡ್ಕೋತಾ ಇದ್ದಾನೆ. ಆಮೇಲೆ ಎಲ್ಲರಿಗೂ ಆಹ್ವಾನ ಮಾಡಿದ್ದಾರೆ, ಅದು ಬಹಳ ಇಂಪಾರ್ಟೆಂಟ್. ಪ್ರತಿಯೊಬ್ಬರನ್ನು, ಅಭಿಮಾನಿಗಳಿಗೂ ಬೇರೆ ಥರ ನೋಡಿದೇನೆ, ಅಂದರೆ ಇಲ್ಲಿ ಯಾವ ತರಹದ ಸಮಾಂತರ ರೇಖೆ, ಸರಳ ರೇಖೆಯಲ್ಲಿ ಎಲ್ಲರನ್ನೂ ನೋಡಿರೋದಿದೆಯಲ್ಲ, ಅದು ಬಹಳ ಖುಷಿಯಾಗುತ್ತೆ.
ಮೊನ್ನೆನೂ ಅದೇ ಹೇಳಿದ್ರು ಸರ್, ಅಭಿಮಾನಿಗಳಿಗೆ ಆಗಲಿ ಸೆಲೆಬ್ರಿಟಿಗಳಿಗೆ ಆಗಲಿ ಬೇರೆ ಬೇರೆ ಊಟ ಹಾಕಲ್ಲ ನಾನು, ಎಲ್ಲರಿಗೂ ಒಂದೇ ರೀತಿಯಾದ ಊಟ ಅಂತ ಹೇಳಿ.
ಹೌದು ಹೌದು, ಅಂದರೆ ಆ ಸಮಾನತೆ ಇದೆ. ಬಟ್ ಖುಷಿಯಾಗುತ್ತೆ ಒಬ್ಬ ವ್ಯಕ್ತಿ ಬೆಳೆದು ನಿಂತು ಒಂದು ತನ್ನ ಕಷ್ಟದ ಸ್ಥಿತಿಯಲ್ಲಿದ್ದಂಥ ಎಲ್ಲರೊಂದಿಗೆ ತನ್ನ ಸಂಭ್ರಮವನ್ನು, ತನ್ನ ಸಂತೋಷವನ್ನು ಹಂಚ್ಕೊಳ್ಳೋದಿದೆಯಲ್ಲ, ಅದು ಬಹಳ ಮುಖ್ಯ ಆಗುತ್ತೆ. ಮೊನ್ನೆನೂ ಅವನು ಹೇಳಿದ್ದು ಕೇಳಿದೆ ನಾನು, ನನ್ನ ಏನೇ ಇದುವರೆಗೆ ಬೆಳೆದಿದ್ರೆ ಅದು ನನ್ನ ಅಭಿಮಾನಿಗಳಿಂದ, ಅವರು ನನಗೆ ಬಹಳ ಮುಖ್ಯ ಆಗ್ತಾರೆ, ಅವರು ಪ್ರತಿಯೊಬ್ಬರು ಬಂದರೆ ನನಗೆ ಬಹಳ ಖುಷಿ ಆಗುತ್ತೆ ಅಂತ. ಆ್ಯಕ್ಚುಲಿ ಈ ಸಂಭ್ರಮ ಅಭಿಮಾನಿಗಳಿಗಾಗಿಯೇ ಇದು ಆ್ಯಕ್ಚುಲಿ. ಯಾಕೆಂದರೆ ಅವರು ಬಂದು ಹೊಟ್ಟೆ ತುಂಬ ಊಟ ಮಾಡಬೇಕು, ನನ್ನನ್ನು ಇಷ್ಟು ದೊಡ್ಡವನ್ನಾಗಿ ಮಾಡಿದ್ದಾರೆ, ಆ ದೊಡ್ಡವನಾಗಿದ್ದಕ್ಕೆ ನಾನೇನಾದ್ರು ಒಂದು ಅವರಿಗೆ ಒಂದು ಸಲ್ಲಿಸಬೇಕು ಅನ್ನುವ ಅವನ ಆಶಯ ಇದೆಯಲ್ಲ, ಅದು ತುಂಬ ದೊಡ್ಡದು actually.
Thank you thank you sir.
Okay.
ಇದಿಷ್ಟು ಅರುಣ್ ಸಾಗರ್ ಅವರ ಮಾತಾಗಿದೆ. ಕ್ಯಾಮ್ರಾಮನ್ ಪ್ರಜ್ವಲ್ ಜೊತೆ ರವಿಕಿರಣ್, Nannuru, Mysuru.